ಪ್ರಪಂಚದಲ್ಲಿ ವಿಧ ವಿಧವಾದ ಪಕ್ಷಿಗಳು ಕಾಣಸಿಗುತ್ತವೆ. ಕೆಲವು ಸಸ್ಯಾಹಾರಿ ಪಕ್ಷಿಗಳಾದರೆ ಇನ್ನು ಕೆಲವು ಮಾಂಸಾಹಾರಿ ಪಕ್ಷಿಗಳಾಗಿವೆ. ಸತ್ತ ಹೆಣಗಳನ್ನು ತಿಂದು ಬದುಕುವ ಹಾಗೂ ಪರಿಸರ ಸ್ನೇಹಿ ಪಕ್ಷಿ ಬಗ್ಗೆ ತಿಳಿದುಕೊಳ್ಳೋಣ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, N four S K Karunadu YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ ಹೊಸದಾಗಿ ವೀಕ್ಷಿಸುತ್ತಿದ್ದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ಆಸಕ್ತಿಯುಳ್ಳ ಹಾಗೂ ವಿಶೇಷ ವಿಡಿಯೋಗಳನ್ನು ಕ್ರಿಯೇಟ್ ಮಾಡುವುದು ನಮ್ಮ ಉದ್ದೇಶ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ರಣಹದ್ದು ಎಂಬುದು ಬೇಟೆಯ ಪಕ್ಷಿಯಾಗಿದ್ದು ಅದು ಕೆರಿಯನ್ ಅನ್ನು ಕಸಿದುಕೊಳ್ಳುತ್ತದೆ. ರಣಹದ್ದುಗಳಲ್ಲಿ ಇಪ್ಪತ್ಮೂರು ಪ್ರಭೇದಗಳಿವೆ. ಓಲ್ಡ್ ವರ್ಲ್ಡ್ ರಣಹದ್ದುಗಳು ಯುರೋಪ್, ಆಫ್ರಿಕಾ ಮತ್ತು ಏಷ್ಯಾಕ್ಕೆ ಸ್ಥಳೀಯವಾಗಿ ಹದಿನಾರು ಜೀವಂತ ಜಾತಿಗಳನ್ನು ಒಳಗೊಂಡಿವೆ. ಹೊಸ ಪ್ರಪಂಚದ ರಣಹದ್ದುಗಳು ಉತ್ತರ ಮತ್ತು ದಕ್ಷಿಣ ಅಮೆರಿಕಕ್ಕೆ ಸೀಮಿತವಾಗಿವೆ ಮತ್ತು ಏಳು ಗುರುತಿಸಲಾದ ಜಾತಿಗಳನ್ನು ಒಳಗೊಂಡಿರುತ್ತವೆ. ಇವೆಲ್ಲವೂ ಕ್ಯಾಥರ್ಟಿಡೆ ಕುಟುಂಬಕ್ಕೆ ಸೇರಿವೆ. ಅನೇಕ ರಣಹದ್ದುಗಳ ವಿಶಿಷ್ಟ ಲಕ್ಷಣವೆಂದರೆ ಬೋಳು, ಗರಿಗಳಿಲ್ಲದ ತಲೆ. ಈ ಬೇರ್ ಚರ್ಮವು ಆಹಾರ ತಿನ್ನುವಾಗ ತಲೆಯನ್ನು ಸ್ವಚ್ಛವಾಗಿರಿಸುತ್ತದೆ ಮತ್ತು ಥರ್ಮೋರ್ಗ್ಯುಲೇಷನ್ನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂದು ಭಾವಿಸಲಾಗಿದೆ. ರಣಹದ್ದುಗಳು ತಮ್ಮ ದೇಹವನ್ನು ಕುಣಿದು ಕುಪ್ಪಳಿಸುವುದು ಮತ್ತು ಚಳಿಯಲ್ಲಿ ತಮ್ಮ ತಲೆಗಳನ್ನು ಹಿಡಿಯುವುದು ಮತ್ತು ತಮ್ಮ ರೆಕ್ಕೆಗಳನ್ನು ತೆರೆಯುವುದು ಮತ್ತು ಶಾಖದಲ್ಲಿ ತಮ್ಮ ಕುತ್ತಿಗೆಯನ್ನು ಚಾಚುವುದನ್ನು ಗಮನಿಸಲಾಗಿದೆ. ಇದು ತಮ್ಮ ದೇಹವನ್ನು ತಂಪಾಗಿಸುವ ಸಾಧನವಾಗಿ ತಮ್ಮ ಮೇಲೆ ಮೂತ್ರ ವಿಸರ್ಜನೆ ಮಾಡುತ್ತದೆ. ಹಾರಾಟದಲ್ಲಿರುವ ರಣಹದ್ದುಗಳ ಗುಂಪನ್ನು ಕೆಟಲ್ ಎಂದು ಕರೆಯಲಾಗುತ್ತದೆ. ಆಫ್ರಿಕಾ, ಏಷ್ಯಾ ಮತ್ತು ಯುರೋಪ್ನಲ್ಲಿ ಕಂಡುಬರುವ ಹಳೆಯ ಪ್ರಪಂಚದ ರಣಹದ್ದುಗಳು ಆಕ್ಸಿಪಿಟ್ರಿಡೆ ಕುಟುಂಬಕ್ಕೆ ಸೇರಿವೆ. ಇದರಲ್ಲಿ ಹದ್ದುಗಳು, ಗಾಳಿಪಟಗಳು, ಬಜಾರ್ಡ್ಗಳು ಮತ್ತು ಗಿಡುಗಗಳು ಸೇರಿವೆ. ಹಳೆಯ ಪ್ರಪಂಚದ ರಣಹದ್ದುಗಳು ಶವಗಳನ್ನು ದೃಷ್ಟಿಯ ಮೂಲಕ ಮಾತ್ರ ಕಂಡುಕೊಳ್ಳುತ್ತವೆ. ಇದರಲ್ಲಿ ಹದಿನಾರು ಜಾತಿಗಳನ್ನು ಕಾಣಬಹುದಾಗಿದೆ. ಅವುಗಳೆಂದರೆ ಸಿನೇರಿಯಸ್ ರಣಹದ್ದು, ಗ್ರೀಫನ್ ರಣಹದ್ದು, ಬಿಳಿ ರಂಪ್ ರಣಹದ್ದು, ರುಪೆಲ್ಸ್ ರಣಹದ್ದು, ಭಾರತೀಯ ರಣಹದ್ದು, ಸ್ಲೆಂಡರ್ ಬಿಲ್ ರಣಹದ್ದು, ಹಿಮಾಲಯನ್ ರಣಹದ್ದು, ಬಿಳಿ ಬೆನ್ನಿನ ರಣಹದ್ದು, ಕೇಪ್ ರಣಹದ್ದು, ಹುಡೆಡ್ ರಣಹದ್ದು, ಕೆಂಪು ತಲೆಯ ರಣಹದ್ದು, ಲ್ಯಾಪೆಡ್ ಫೇಸ್ಡ್ ರಣಹದ್ದು, ಬಿಳಿ ತಲೆಯ ರಣಹದ್ದು, ಗಡ್ಡದ ರಣಹದ್ದು, ಈಜಿಪ್ಟಿನ ರಣಹದ್ದು, ಪಾಮ್ ಅಡಿಕೆ ರಣಹದ್ದು. ಅಮೆರಿಕದ ಬೆಚ್ಚಗಿನ ಮತ್ತು ಸಮಶೀತೋಷ್ಣ ಪ್ರದೇಶಗಳಲ್ಲಿ ಕಂಡುಬರುವ ನ್ಯೂ ವರ್ಲ್ಡ್ ರಣಹದ್ದುಗಳು ಮತ್ತು ಕಾಂಡೋರ್ಗಳು ಕ್ಯಾಥರ್ಟಿಡೆ ಕುಟುಂಬಕ್ಕೆ ಸೇರಿವೆ. ಇತ್ತೀಚಿನ ಡಿಎನ್ಎ ಪುರಾವೆಗಳು ಹಾಕ್ಸ್, ಹದ್ದುಗಳು ಮತ್ತು ಓಲ್ಡ್ ವರ್ಲ್ಡ್ ರಣಹದ್ದುಗಳು ಸೇರಿದಂತೆ ಬೇಟೆಯ ಪಕ್ಷಿಗಳ ಜೊತೆಗೆ ಹಲವಾರು ಪ್ರಭೇದಗಳು ಉತ್ತಮವಾದ ವಾಸನೆಯನ್ನು ಹೊಂದಿವೆ. ರಾಪ್ಟರ್ಗಳಿಗೆ ಅಸಾಮಾನ್ಯವಾಗಿದೆ ಮತ್ತು ಸತ್ತ ಪ್ರಾಣಿಗಳನ್ನು ಬಹಳ ಎತ್ತರದಿಂದ ಒಂದು ಮೈಲಿ ದೂರದವರೆಗೆ ವಾಸನೆ ಮಾಡಲು ಸಾಧ್ಯವಾಗುತ್ತದೆ. ನ್ಯೂ ವರ್ಲ್ಡ್ ರಣಹದ್ದುಗಳಲ್ಲಿ ಏಳು ಜಾತಿಗಳು ಕಾಣಬಹುದಾಗಿದೆ. ಅವುಗಳೆಂದರೆ ಕಪ್ಪು ರಣಹದ್ದು, ಟರ್ಕಿ ರಣಹದ್ದು, ಕಡಿಮೆ ಹಳದಿ ತಲೆಯ ರಣಹದ್ದು, ಉಷ್ಣವಲಯದ ದಕ್ಷಿಣ ಅಮೆರಿಕಾದ ಅಮೆಜಾನ್ ಜಲಾನಯನ ಪ್ರದೇಶದಲ್ಲಿ ಹಳದಿ ತಲೆಯ ರಣಹದ್ದು, ದಕ್ಷಿಣ ಮೆಕ್ಸಿಕೋದ ರಾಜ ರಣಹದ್ದು, ರಣಹದ್ದು ಸಾಮಾನ್ಯವಾಗಿ ಕೊಳೆತ ಮಾಂಸವನ್ನು ತಿನ್ನುವ ಪಕ್ಷಿಗಳು. ಆಸ್ಟ್ರೇಲಿಯಾ ಹಾಗೂ ಅಂಟಾರ್ಕ್ಟಿಕಾವನ್ನು ಹೊರತುಪಡಿಸಿ ರಣಹದ್ದುಗಳು ಎಲ್ಲ ಖಂಡಗಳಲ್ಲೂ ಕಾಣುತ್ತವೆ. ರಣಹದ್ದು ಆಕಾಶದಲ್ಲಿ ಎಷ್ಟೇ ಎತ್ತರದಲ್ಲಿ ಹಾರಾಡುತ್ತಿದ್ದರೂ ಶವಗಳ ಸುತ್ತ ದಿಢೀರನೆ ಪ್ರತ್ಯಕ್ಷವಾಗುತ್ತಿದ್ದ ನಮ್ಮ ಸಾಕು ಪ್ರಾಣಿ ಹಾಗೂ ವನ್ಯಜೀವಿಗಳ ಶವಗಳನ್ನು ತಿಂದು ಊರನ್ನು ದುರ್ವಾಸನೆಯಿಂದ ರಕ್ಷಿಸುತ್ತಿದ್ದ ರಣಹದ್ದುಗಳು ಈಗ ನಿಧಾನವಾಗಿ ನಮ್ಮಿಂದ ಕಣ್ಮರೆಯಾಗುತ್ತಿವೆ. ಹಿಂದೊಮ್ಮೆ ಭಾರತದಲ್ಲೂ ಸಾಕಷ್ಟು ಸಂಖ್ಯೆಯಲ್ಲಿದ್ದ ಬೋಳು ತಲೆಯ ರಣಹದ್ದುಗಳು ಕಾಣಸಿಗುವುದೇ ಅಪರೂಪ. ಬೋಳು ತಲೆ, ಉದ್ದನೆಯ ಕತ್ತು, ಚಿಕ್ಕ ಬಾಲ, ಕತ್ತಿನ ಸುತ್ತ ಬಿಳಿಯ ಗರಿ, ಕಂದು ಬಣ್ಣದ ಮೈ, ಮಾಂಸ ಕತ್ತರಿಸುವ ಬಲಿಷ್ಠ ಕೊಕ್ಕು, ವಿಶಾಲವಾದ ರೆಕ್ಕೆ, ಭಯ ಹುಟ್ಟಿಸುವ ಕಣ್ಣು, ಇಷ್ಟು ಬಿಳಿ ಹಿಂತಲೆಯ ರಣಹದ್ದಿನ ವಿಶೇಷತೆ. ಆಫ್ರಿಕಾದಲ್ಲಿ ಕಂಡುಬರುವ ಹದ್ದುಗಳಲ್ಲಿಯೇ ಅತ್ಯಂತ ದೊಡ್ಡ ಪಕ್ಷಿ ಬಿಳಿ ಹಿಂತಲೆಯ ರಣಹದ್ದು. ಇದನ್ನು ಹಳೆ ಜಗತ್ತಿನ ಹದ್ದು ಎಂದು ಗುರುತಿಸಲಾಗಿದೆ. ಈ ತಲೆಮಾರಿನ ಹದ್ದುಗಳ ತಲೆ ಗರಿಗಳಿಂದ ತುಂಬಿರುತ್ತದೆ. ಜತೆಗೆ ಗಾತ್ರದಲ್ಲಿಯೂ ಚಿಕ್ಕದು. ಆದರೆ ಬೋಳುತಲೆಯ ರಣಹದ್ದು ನಾಲ್ಕರಿಂದ ಏಳು ಕೆಜಿ ಭಾರ ಮತ್ತು ತೊಂಬತ್ನಾಲ್ಕು ಸೆಂಟಿಮೀಟರ್ನಷ್ಟು ಉದ್ದ ಮತ್ತು ಇನ್ನೂರ ಹದಿನೆಂಟು ಸೆಂಟಿಮೀಟರ್ನಷ್ಟು ಅಗಲವಾದ ರೆಕ್ಕೆ ಹೊಂದಿದೆ. ಈ ಜಾತಿಯ ಹದ್ದುಗಳು ಆಫ್ರಿಕಾ, ಏಷ್ಯಾ ಮತ್ತು ಯುರೋಪ್ಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಅವುಗಳ ಜಾತಿಗೆ ಸೇರಿದ ಬಿಳಿ ಪೃಷ್ಠದ ರಣಹದ್ದು ಭಾರತದಲ್ಲಿಯೂ ಕಂಡುಬರುತ್ತದೆ. ಬೋಳು ತಲೆ ರಣಹದ್ದು ಕೇವಲ ಮಾಂಸವನ್ನು ಮಾತ್ರ ತಿನ್ನುತ್ತವೆ. ಮಾನವನನ್ನು ಬಿಟ್ಟರೆ ಹುಲಿಯಿಂದ ಮಾತ್ರ ಇವುಗಳನ್ನು ಬೇಟೆಯಾಡಲು ಸಾಧ್ಯ. ಉಳಿದಂತೆ ಇವಕ್ಕೆ ಯಾರೂ ವೈರಿಗಳಿಲ್ಲ. ವೈರಿಗಳಿಂದ ಪಾರಾಗುವ ಸಲುವಾಗಿ ಇವು ಈಗ ತಾನೇ ತಿಂದ ಆಹಾರವನ್ನು ಕೊಂಡೊಯ್ಯುತ್ತವೆ ಅಥವಾ ಆ ಜಾಗದಲ್ಲಿ ಕೆಲವು ದಿನಗಳ ಕಾಲ ಗಬ್ಬು ವಾಸನೆ ಸೂಸುವ ವಾಂತಿ ಮಾಡುತ್ತವೆ. ಹೀಗಾಗಿ ಇವುಗಳಿಂದ ಆಹಾರ ಕಸಿಯುವ ಸಾಹಸಕ್ಕೆ ಯಾರೂ ಹೋಗುವುದಿಲ್ಲ. ಹದ್ದುಗಳು ಶ್ರಮವಿಲ್ಲದೆ ಹಾರಾಟ ನಡೆಸುತ್ತವೆ. ರೆಕ್ಕೆ ಬಡಿಯದೆ ಒಂದು ತಾಸುಗಳ ಕಾಲ ಆಕಾಶದಲ್ಲಿ ಸುತ್ತು ಹೊಡೆಯಬಲ್ಲದು. ಈ ತಲೆಮಾರಿನ ಹದ್ದುಗಳು ವಾಸನೆಯ ಮೂಲಕ ಆಹಾರ ಹುಡುಕುವ ಸಾಮರ್ಥ್ಯ ಹೊಂದಿದ್ದರೆ, ಹಳೆ ಜಗತ್ತಿನ ಹದ್ದು ಎಂದು ಗುರುತಿಸಿಕೊಂಡಿರುವ ಬೋಳು ತಲೆಯ ರಣಹದ್ದು ಕಣ್ಣಿನ ಸಹಾಯದಿಂದ ಆಹಾರ ಹುಡುಕುತ್ತದೆ. ಇದರ ದೃಷ್ಟಿ ಮಾನವನಿಗಿಂತ ಎಂಟು ಪಟ್ಟು ಸೂಕ್ಷ್ಮ. ಅಂದರೆ ಇವು ಮೂರು ಅಡಿ ಎತ್ತರದ ಪ್ರಾಣಿಗಳನ್ನು ನಾಲ್ಕು ಮೈಲಿಯಷ್ಟು ಎತ್ತರದಿಂದಲೇ ಸ್ಪಷ್ಟವಾಗಿ ಗುರುತಿಸಬಲ್ಲದು. ಆಕಾಶದಲ್ಲಿ ಇವು ಸುತ್ತು ಹೊಡೆಯುತ್ತಾ ಕ್ರಮೇಣ ತಮ್ಮ ಸಂಖ್ಯೆ ಹೆಚ್ಚಿಸಿಕೊಳ್ಳುತ್ತವೆ. ಗುಂಪಾಗಿಯೇ ದಾಳಿ ನಡೆಸುತ್ತವೆ. ಸತ್ತ ಪ್ರಾಣಿಗಳ ಮುಂದೆ ನೂರಕ್ಕೂ ಹೆಚ್ಚು ಹದ್ದು ಜಮಾವಣೆಗೊಂಡು ಹಂಚಿಕೊಂಡು ಆಹಾರ ತಿನ್ನುತ್ತವೆ. ಹದ್ದು ಹಾರುವ ಎತ್ತರಕ್ಕೆ ಕೊನೆಯೇ ಇಲ್ಲ. ಹನ್ನೆರಡು ಕಿಲೋಮೀಟರ್ ಎತ್ತರಕ್ಕೂ ಹದ್ದು ತಲುಪಬಲ್ಲದು. ಅಲ್ಲದೆ ತಾಸಿಗೆ ಅರವತ್ತರಿಂದ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಸಾವಿರಾರು ಕಿಲೋಮೀಟರ್ ಸುತ್ತಳತೆಯಲ್ಲಿ ಗಸ್ತು ಹೊಡೆಯುತ್ತವೆ. ಆಹಾರ ಕಂಡೊಡನೆ ಗಂಟೆಗೆ ಒಂದು ಹಂಡ್ರೆಡ್ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ನೆಲಕ್ಕೆ ಇಳಿದು ಶವಗಳ ಮುಂದೆ ಪ್ರತ್ಯಕ್ಷವಾಗುತ್ತವೆ. ಎತ್ತರದ ಮರಗಳ ತುತ್ತತುದಿಯಲ್ಲಿ ಇವು ಗೂಡು ಕಟ್ಟುತ್ತದೆ. ಆದರೆ ಈ ದೊಡ್ಡ ಹದ್ದುಗಳ ಗೂಡು ಕಾಗೆ ಗೂಡಿನಷ್ಟೇ ಚಿಕ್ಕದು. ಹದ್ದು ಕೊಳೆತ ಪ್ರಾಣಿಗಳ ದೇಹವನ್ನು ತಿನ್ನುವುದರಿಂದ ಹರಡಬಹುದಾದ ರೋಗ ರುಜಿನಗಳಿಂದ ಊರನ್ನು ರಕ್ಷಿಸುತ್ತಿದ್ದವು. ಪಾರ್ಸಿ ಜನಾಂಗದವರ ದೇಹ ತಿನ್ನಲು ರಣಹದ್ದುಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಆದರೆ ಬೋಳು ತಲೆಯ ರಣಹದ್ದು ಕ್ರಮೇಣ ಅಳಿವಿನ ಅಂಚಿಗೆ ತಲುಪಿದೆ. ಇವುಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದ್ದು ಮುಂದೊಂದು ದಿನ ಸಂಪೂರ್ಣ ಕಣ್ಮರೆಯಾದರೂ ಅಚ್ಚರಿಯಿಲ್ಲ.
ಇನ್ನು ಭಾರತೀಯ ರಣಹದ್ದುಗಳು ಬಗ್ಗೆ ಹೇಳುವುದಾದರೆ, ಇದು ಮಧ್ಯಮ ಗಾತ್ರದ ರಣಹದ್ದು, ಸಣ್ಣ ಗರಿಗಳು, ಉದ್ದನೆಯ ಕೊಕ್ಕು ಮತ್ತು ಅಗಲವಾದ ಗಾಢ ಬಣ್ಣದ ರೆಕ್ಕೆಗಳನ್ನು ಹೊಂದಿರುವ ಸಣ್ಣ ಅರೆಬೋಳು ತಲೆಯನ್ನು ಹೊಂದಿದೆ. ಇದು ಮುಖ್ಯವಾಗಿ ಮಧ್ಯ ಮತ್ತು ಪರ್ಯಾಯ ಭಾರತದಲ್ಲಿ ಸಣ್ಣ ಬಂಡೆಗಳು ಮತ್ತು ಗುಡ್ಡಗಾಡು ಬಂಡೆಗಳ ಮೇಲೆ ಸಂತಾನೋತ್ಪತ್ತಿ ಮಾಡುತ್ತದೆ. ಭಾರತೀಯ ರಣಹದ್ದುಗಳು ತಮ್ಮ ಆವಾಸಸ್ಥಾನಗಳಲ್ಲಿ ಪ್ರಮುಖ ಜಾತಿಗಳಾಗಿವೆ. ಕಳೆದ ಕೆಲವು ದಶಕಗಳಲ್ಲಿ ಅವರ ಜನಸಂಖ್ಯೆಯು ತೀವ್ರವಾಗಿ ಇಳಿಮುಖವಾಗಿರುವುದರಿಂದ ಎರಡು ಸಾವಿರ ಎರಡರಿಂದ ಏಯೋಕ್ನ ರೆಡ್ ಲಿಸ್ಟ್ನಲ್ಲಿ ತೀವ್ರವಾಗಿ ಅಳಿವಿನಂಚಿನಲ್ಲಿರುವವರು ಎಂದು ಪಟ್ಟಿ ಮಾಡಲಾಗಿದೆ. ಕಾಡಿನಲ್ಲಿ ಐದು ಸಾವಿರದಿಂದ ಹದಿನೈದು ಸಾವಿರ ಪ್ರೌಢ ರಣಹದ್ದು ಇದೆ ಎಂದು ಅಂದಾಜಿಸಲಾಗಿದೆ. ಇದು ಅರೆ ಮರುಭೂಮಿಯಿಂದ ಒಣ ಪಾದದ ಬೆಟ್ಟಗಳು, ಬಯಲು ಪ್ರದೇಶಗಳು ಮತ್ತು ಹಳ್ಳಿಗಳ ಸಮೀಪವಿರುವ ಕೃಷಿಯೋಗ್ಯ ಭೂಮಿಗಳು, ಕಸದ ಡಂಪ್ಗಳು ಮತ್ತು ನಗರ ಪ್ರದೇಶಗಳಲ್ಲಿ ಕಸಾಯಿಖಾನೆಗಳವರೆಗೆ ವಿವಿಧ ಭೂ ರೂಪಗಳಲ್ಲಿ ಕಂಡುಬರುತ್ತದೆ. ಇವು ವಲಸೆ ಹೋಗುವವರಲ್ಲ, ಆದರೆ ಆಹಾರಕ್ಕಾಗಿ ಒಂದು ದಿನದಲ್ಲಿ ನೂರಾರು ಮೈಲುಗಳಷ್ಟು ಪ್ರಯಾಣಿಸುತ್ತವೆ. ಭಾರತೀಯ ರಣಹದ್ದುಗಳು ಬಂಡೆಗಳು ಅಥವಾ ಎತ್ತರದ ಕಟ್ಟಡಗಳ ಮೇಲೆ ಮತ್ತು ಅಪರೂಪವಾಗಿ ಮರಗಳ ಮೇಲೆ ಗೂಡು ಕಟ್ಟುತ್ತವೆ. ಭಾರತೀಯ ರಣಹದ್ದು ಶಕ್ತಿಯುತ ಹಾರಾಡುವ ಪ್ರಾಣಿಯಾಗಿದೆ ಮತ್ತು ಉಷ್ಣ ಸಂವಹನ ಪ್ರವಾಹಗಳ ಮೇಲೆ ಮೇಲೇರುತ್ತದೆ. ಇದು ಗ್ಲೈಡಿಂಗ್ ಮಾಡುವಾಗ ಮೂವತ್ತೈದು ಕಿಲೋಮೀಟರ್ ವೇಗವನ್ನು ತಲುಪುತ್ತದೆ ಮತ್ತು ನಿರಂತರವಾಗಿ ಆರರಿಂದ ಏಳು ಗಂಟೆಗಳ ಕಾಲ ಹಾರಬಲ್ಲದು. ಭಾರತೀಯ ರಣಹದ್ದು ಮುಖ್ಯವಾಗಿ ಬಂಡೆಗಳ ಮೇಲೆ ಗೂಡು ಕಟ್ಟುತ್ತದೆ ಮತ್ತು ಸಾಮಾನ್ಯವಾಗಿ ಸಣ್ಣ ಹಿಂಡುಗಳಾಗಿ ಕಂಡುಬರುತ್ತದೆ. ಭಾರತೀಯ ರಣಹದ್ದುಗಳು ನಲವತ್ತರಿಂದ ನಲವತ್ತೈದು ವರ್ಷಗಳ ಜೀವಿತಾವಧಿಯನ್ನು ಹೊಂದಿರುತ್ತವೆ. ಅವರು ಐದು ವರ್ಷ ವಯಸ್ಸಿನಲ್ಲಿ ಲೈಂಗಿಕವಾಗಿ ಪ್ರಬುದ್ಧರಾಗುತ್ತಾರೆ. ಕಾಡಿನಲ್ಲಿರುವ ರಣಹದ್ದುಗಳು ದೀರ್ಘಾವಧಿಯ ಜೀವಿತಾವಧಿಯನ್ನು ಹೊಂದಿರಬಹುದಾದರೂ ಅವು ಹೆಚ್ಚಾಗಿ ಮಾನವ ಆವಾಸಸ್ಥಾನಗಳಿಗೆ ಹತ್ತಿರದಲ್ಲಿ ಕಂಡುಬರುತ್ತವೆ. ಮಾನವ ಆವಾಸಸ್ಥಾನಗಳಲ್ಲಿ ಭಾರತೀಯ ರಣಹದ್ದುಗಳು ರಸ್ತೆ ಹತ್ಯೆಗಳು, ಹೆಚ್ಚಿನ ವಿದ್ಯುತ್ ತಂತಿಗಳಲ್ಲಿ ವಿದ್ಯುದಾಘಾತ, ರೈಲುಗಳಿಗೆ ಡಿಕ್ಕಿ ಮತ್ತು ಗಾಳಿಯಂತ್ರಗಳಂತಹ ಇತರ ಎತ್ತರದ ರಚನೆಗಳಿಂದಾಗಿ ಹೆಚ್ಚಿನ ಮರಣಕ್ಕೆ ಗುರಿಯಾಗುತ್ತವೆ. ಇದರ ಹೊರತಾಗಿ ಸಾವಿಗೆ ಪ್ರಮುಖ ಕಾರಣವೆಂದರೆ ಡೈಕ್ಲೋಫೆನಾಕ್ ಸೇರಿದಂತೆ ಎನ್ಎಸ್ಐಡಿಗಳು ಕೀಲು ನೋವನ್ನು ಕಡಿಮೆ ಮಾಡಲು ಸಾಮಾನ್ಯವಾಗಿ ಜಾನುವಾರುಗಳಿಗೆ ನೀಡಲಾಗುತ್ತದೆ. ಇದು ಸತ್ತ ಜಾನುವಾರುಗಳ ಮಾಂಸದ ಮೂಲಕ ರಣಹದ್ದುಗಳಿಗೆ ಹರಡಿದೆ ಎಂದು ನಂಬಲಾಗಿದೆ. ಮೂತ್ರಪಿಂಡ ವೈಫಲ್ಯ ಮತ್ತು ಸಾವಿಗೆ ಕಾರಣವಾಗುತ್ತದೆ. ಹಿಂದೂ ಸಂಪ್ರದಾಯ ಪ್ರಕಾರ ಜಟಾಯು ಅಂದರೆ ರಣಹದ್ದು ಹಿಂದೂ ಮಹಾಕಾವ್ಯ ರಾಮಾಯಣದಲ್ಲಿ ಒಬ್ಬ ದೇವಮಾನವನಾಗಿದ್ದು ಅವನು ಹದ್ದು ಅಥವಾ ರಣಹದ್ದುಗಳ ರೂಪವನ್ನು ಹೊಂದಿದ್ದಾನೆ. ರಾಮನಗರದಲ್ಲಿ ರಣಹದ್ದು ಅಭಯಾರಣ್ಯವು ಅಧಿಕೃತವಾಗಿ ಎರಡು ಸಾವಿರ ಹನ್ನೆರಡರಲ್ಲಿ ಸ್ಥಾಪಿಸಲ್ಪಟ್ಟಿತು. ಆದರೆ ದೀರ್ಘ ದಶಕಗಳ ಕಾಲ ಈಜಿಪ್ಟಿನ ಮತ್ತು ಬಿಳಿ ಬೆಂಬಲಿತ ರಣಹದ್ದುಗಳು ಹಲವಾರು ದಶಕಗಳಿಂದ ರಾಮನಗರ ಬೆಟ್ಟಗಳಲ್ಲಿ ಸುತ್ತುವರೆದಿವೆ. ಭಾರತದಲ್ಲಿ ಕಂಡುಬರುವ ಒಂಬತ್ತರಲ್ಲಿ ರಾಮನಗರದಲ್ಲಿ ಕಂಡುಬರುವ ಮೂರು ಜಾತಿಗಳು ಕಾಣಸಿಗುತ್ತವೆ. ಇಲ್ಲಿ ಈಜಿಪ್ಟಿನ ರಣಹದ್ದುಗಳ ತೊಂಬತ್ತೊಂಬತ್ತು ರಷ್ಟು ಕಣ್ಮರೆಯಾಗಿವೆ. ಪರಿಸರವಾದಿಗಳು ಮತ್ತು ಪಕ್ಷಿ ವೀಕ್ಷಕರು ಪ್ರದೇಶವನ್ನು ಅಭಯಾರಣ್ಯವೆಂದು ಘೋಷಿಸಲು ಪ್ರಚಾರ ಮಾಡಿದರು. ಎರಡು ಸಾವಿರ ಹನ್ನೆರಡರಲ್ಲಿ ಸುಮಾರು ಮುನ್ನೂರ ನಲವತ್ತಾರು ಪಾಯಿಂಟ್ ನಲವತ್ತೊಂದು ಹೆಕ್ಟೇರ್ಗಳನ್ನು ರಣಹದ್ದುಗಳಿಗೆ ರಕ್ಷಿತ ಪ್ರದೇಶವಾಗಿ ಮೀಸಲಿರಿಸಲಾಗಿದೆ. ಇದು ರಣಹದ್ದಿನ ಬಗ್ಗೆ ಮಾಹಿತಿ. ಧನ್ಯವಾದಗಳು ಸ್ನೇಹಿತರೆ.